ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನು ಪಟ್ಟಾಭಿಷೇಕಕ್ಕಾಗಿ ವ್ರತವನ್ನು ಆಚರಿಸಿದ್ದು ಎಂಬ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಇತ್ತ ದಶರಥ ರಾಯನು ಪುರೋಹಿತನಾದ ವಸಿಷ್ಠ ಮುನೀಶ್ವರನನ್ನು ಕುರಿತು, ವಸಿಷ್ಠ ಮುನೀಶ್ವರರೇ, ನೀವು ಶ್ರೀರಾಮನ ಐಶ್ವರ್ಯ ಕೀರ್ತಿಗಳು ಹೆಚ್ಚುವುದಕ್ಕಾಗಿ ಆತನಿಗೂ ಸೀತಾದೇವಿಗೂ ಪಟ್ಟಾಭಿಷೇಕ ವ್ರತಾಂಗವಾದ ಉಪವಾಸವನ್ನು ಮಾಡಿಸಿರಿ ಎಂದು ಹೇಳಿದನು. ಮಹಾ ವಾಗ್ವಿಶಾರದನಾಗಿ ಮಂತ್ರಾರ್ಥ ರಹಸ್ಯವನ್ನು ಬಲ್ಲ ವಸಿಷ್ಠ ಮುನೀಶ್ವರನು ಬೃಹದ್ರಥವನ್ನು ಏರಿಕೊಂಡು ಶ್ರೀರಾಮನ ಅರಮನೆಗೆ ಹೋದನು. ರಾಮನು ವಸಿಷ್ಠ ಮುನೀಶ್ವರನು ಬಂದ ವೃತ್ತಾಂತವನ್ನು ಕೇಳಿ ಎದುರುಗೊಂಡು ಬಂದು ಅಭಿವಂದಿಸಿದನು. ವಸಿಷ್ಠ ಮುನಿಯು ಹರ್ಷಯುಕ್ತನಾಗಿ ಆತನನ್ನು ನೋಡಿ, ಶ್ರೀರಾಮ, ನಿನ್ನ ತಂದೆಯಾದ ದಶರಥರಾಯನು ನಿನ್ನ ವಿನಯಾದಿ ಸುಗುಣಗಳನ್ನು ಕಂಡು ಅಧಿಕವಾದ ಪ್ರೀತಿಯಿಂದ ನಿನಗೆ ನಾಳೆ ಪಟ್ಟಾಭಿಷೇಕವನ್ನು ಮಾಡುವುದಕ್ಕಾಗಿ ಈ ಹೊತ್ತು ಸೀತಾ ಸಮೇತನಾಗಿ ನಿನಗೆ ಪಟ್ಟಾಭಿಷೇಕಾಂಗವಾದ ಉಪವಾಸ ವ್ರತವನ್ನು ಮಾಡಿಸಲು ನನ್ನನ್ನು ಕಳುಹಿಸಿದನು. ಪೂರ್ವದಲ್ಲಿ ನಹುಷನು ಯಯಾತಿರಾಯನಿಗೆ ಪಟ್ಟವನ್ನು ಕಟ್ಟಿದ ಮರ್ಯಾದೆಯಲ್ಲಿ ನಿನ್ನ ತಂದೆಯು ನಾಳೆ ನಿನಗೆ ಪಟ್ಟಾಭಿಷೇಕವನ್ನು ಮಾಡುವನು. ಆದ್ದರಿಂದ ನೀನು ಸೀತಾ ಸಮೇತನಾಗಿ ಇಂದು ವ್ರತೋಪವಾಸವನ್ನು ಮಾಡು ಎಂದು ನುಡಿದನು. ಅನಂತರ ಸೀತಾ ಸಮೇತನಾದ ಶ್ರೀರಾಮನಿಗೆ ವ್ರತ ನಿಯಮವನ್ನು ವಿದ್ಯುಕ್ತ ಪ್ರಕಾರವಾಗಿ ಮಾಡಿಸಿ ಅವರಿಂದ ಸತ್ಕರಿಸಲ್ಪಟ್ಟು ದಶರಥ ರಾಯನ ಸಮೀಪಕ್ಕೆ ಹೋದನು. ಶ್ರೀರಾಮನು ತನ್ನ ಸಮೀಪದಲ್ಲಿದ್ದ ಸುಹೃತ್ತುಗಳಿಗೆ ಸಾವಧಾನರಾಗಿ ಕಾದುಕೊಂಡಿರಲು ಆಜ್ಞಾಪಿಸಿ ತನ್ನ ಮನೆಯಲ್ಲಿ ಸೀತಾ ಸಮೇತನಾಗಿ ವ್ರತ ನಿಯಮದಿಂದ ಇದ್ದನು. ಸೀತಾದೇವಿಯು ತನ್ನ ಕಾಂತಿಯಿಂದ ಮೆರೆಯುತ್ತಾ ಸಖಿಯರೊಡನೆ ಕೂಡಿಕೊಂಡಿರಲು ಆ ಸ್ತ್ರೀಯರಿಂದ ಆ ಅರಮನೆಯು ಪುಷ್ಕರ ಪುಷ್ ಪುಷ್ಪರಸಾಸ್ವಾದನದಿಂದ ಮದಿಸಿರುವ ಅನೇಕ ಪಕ್ಷಿಗಳುಳ್ಳ ಕೊಳದ ಹಾಗೆ ಮನೋಹರವಾಗಿ ಒಪ್ಪುತ್ತಿತ್ತು. ಆ ಬಳಿಕ ವಸಿಷ್ಠ ಮಹರ್ಷಿಯು ಶ್ರೀರಾಮನ ಅರಮನೆಯಿಂದ ದಶರಥರಾಯನ ಮನೆಗೆ ಬರುವಾಗ ನಾಲ್ಕು ಬೀದಿ ಮಾರ್ಗಗಳಲ್ಲಿ ಶ್ರೀರಾಮನ ಪಟ್ಟಾಭಿಷೇಕ ಮಹೋತ್ಸವವನ್ನು ನೋಡಬೇಕೆಂದು ಬಂದು ಇಟ್ಟಣಿಸಿದ್ದ ಜನಸಮೂಹದ ಸಂತೋಷಾತಿಶಯದಿಂದ ಉಂಟಾದ ಕಲಕಲ ಧ್ವನಿಗಳು ಸುತ್ತಲೂ ಹರಡಿರಲು ಅಯೋಧ್ಯ ಪಟ್ಟಣವು ಸಮುದ್ರ ರಾಜನಂತೆ ಒಪ್ಪುತ್ತಿತ್ತು. ಆ ಪಟ್ಟಣವು ಮೇಲ್ಕಟ್ಟುಗಳಿಂದಲೂ ತೋರಣಗಳಿಂದಲೂ ಪರಿಮಳೋದಕ ರಂಗವಲ್ಲಿ ಪುಷ್ಪ ಮಾಲಿಕೆಗಳು ಉಳ್ಳದ್ದಾಗಿ ಅತ್ಯಂತ ಮನೋಹರವಾಗಿ ಶೋಭಿಸುತ್ತಿತ್ತು. ಅಲ್ಲಿದ್ದ ಸ್ತ್ರೀಜನ, ಪರಿಜನ, ಪುರಜನಗಳು ಮೊದಲಾದ ಸಮಸ್ತ ಪ್ರಜೆಗಳು ಯಾವಾಗ ಸೂರ್ಯೋದಯವಾಗುವುದು, ಯಾವಾಗ ಶ್ರೀರಾಮನು ಪಟ್ಟಾಭಿಷಿಕ್ತನಾಗಿ ಸರ್ವಾಭರಣ ಭೂಷಿತನಾಗಿ ಬರುವನು, ಯಾವಾಗ ಆತನನ್ನು ಕಣ್ಣುಗಳು ಮನಸ್ಸು ದಣಿಯುವಂತೆ ನೋಡುವೆವು ಎಂದು ಅತ್ಯಂತ ಲವಲವಿಕೆಯಿಂದ ಕಾಯುತ್ತಿದ್ದರು. ಹೀಗೆ ಇಟ್ಟಣಿಸಿದ್ದ ರಾಜಮಾರ್ಗಗಳಿಂದ ಅಯೋಧ್ಯ ಪಟ್ಟಣವು ಅತ್ಯಂತ ಮನೋಹರವಾಗಿರಲು ವಸಿಷ್ಠ ಮುನೀಶ್ವರನು ಆ ಜನಸಮೂಹಗಳಲ್ಲಿ ದಾರಿ ಮಾಡಿಕೊಂಡು ದಶರಥ ರಾಯನ ಅರಮನೆಗೆ ಬಂದು ಕೈಲಾಸ ಪರ್ವತದ ಕೋಡುಗಲ್ಲಿನಂತೆ ಬಹಳ ಉನ್ನತವಾಗಿ ಹಾಲುಗರೆಯಿಂದ ಅತ್ಯಂತ ಬಿಳುಪಾಗಿದ್ದ ಉಪ್ಪರಿಗೆಯನ್ನು ಹತ್ತಿ ಆ ರಾಯನನ್ನು ಕಂಡನು. ದೇವೇಂದ್ರನು ತನ್ನ ಗುರುವಾದ ಬೃಹಸ್ಪತಿಯನ್ನು ಕಂಡು ಪ್ರತ್ಯುತ್ಥಾನಾದಿಗಳನ್ನು ಮಾಡಿ ಪ್ರತ್ಯುತ್ಥಾನಾದಿಗಳನ್ನು ವಂದನೆಯನ್ನು ಮಾಡುವಂತೆ ದಶರಥನು ವಸಿಷ್ಠ ಮುನೀಶ್ವರನನ್ನು ಕಂಡು ನಮಸ್ಕರಿಸಿ, ಮುನೀಶ್ವರರೇ, ಶ್ರೀರಾಮನಿಗೆ ಪಟ್ಟಾಭಿಷೇಕಾಂಗವಾದ ವ್ರತ ನಿಯಮವನ್ನು ಉಪವಾಸವನ್ನು ಮಾಡಿಸಿದಿರಾ ಎಂದು ಆತನನ್ನು ಕೇಳಿದನು. ಆ ಮುನೀಶ್ವರನು, ಎಲೈ ರಾಯನೇ, ಶ್ರೀರಾಮನಿಗೆ ಸಾಂಗವಾಗಿ ವ್ರತೋಪವಾಸ ನಿಯಮವನ್ನು ಉಪದೇಶ ಮಾಡಿ ಬಂದೆನು ಎಂದು ಹೇಳಿದನು. ದಶರಥನು ಅತ್ಯಂತ ಹರ್ಷದಿಂದ ವಸಿಷ್ಠ ಮುನೀಶ್ವರನಿಗೆ ಆಸನವನ್ನು ಕೊಟ್ಟು ಕುಳ್ಳಿರಿಸಿ ತಾನೂ ಸಿಂಹಾಸನಾರೂಢನಾಗಿರಲು ಆ ಆಸ್ಥಾನ ಮಂಟಪದಲ್ಲಿದ್ದ ಸಮಸ್ತ ದೊರೆಗಳು ಒಬ್ಬೊಬ್ಬರಾಗಿ ವಸಿಷ್ಠ ಮುನೀಶ್ವರನಿಗೆ ಅಭಿವಂದಿಸಿದರು. ಆಮೇಲೆ ದಶರಥ ರಾಯನು ಆ ದೊರೆಗಳನ್ನು ಸಮಸ್ತ ಪುರಜನ ಪರಿಜನರನ್ನು ಕಳುಹಿಸಿ ಗುರುಗಳ ಅಪ್ಪಣೆಯಿಂದ ಸಿಂಹರಜನು ತನ್ನ ಪರ್ವತದ ಗುಹೆಯನ್ನು ಪ್ರವೇಶಿಸುವ ಹಾಗೆಯೂ ನಕ್ಷತ್ರ ಸಮೂಹದಿಂದ ಇಟ್ಟಣಿಸಿರುವ ಅಂತರಿಕ್ಷ ಮಾರ್ಗವನ್ನು ಚಂದ್ರನು ಪ್ರವೇಶಿಸುವ ಹಾಗೆಯೂ ಸಮಸ್ತಾಭರಣ ಭೂಷಿತೆಯರಾದ ಸ್ತ್ರೀ ಜನರಿಂದ ಇಟ್ಟಣಿಸಿ ದೇವೇಂದ್ರನ ಅರಮನೆಗೆ ಸಮಾನವಾಗಿ ಮನೋಹರವಾದ ತನ್ನ ಅಂತಃಪುರವನ್ನು ಪ್ರವೇಶಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.